ನಮಸ್ಕಾರ ಅಣ್ಣ.
ನಮಸ್ಕಾರ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹಾಂ.
SR company ನಮ್ಮದು. ಮಹಾಲಕ್ಷ್ಮಿ ಅಗ್ರೋಕೇಂದ್ರ ವತಿಯಿಂದ ಬಂದಿವಿ ನಾವು.
ಹ್ಞೂ.
ನಿಮ್ಮ ಹೆಸರು?
ಕೈಯುಮ್.
ಕಯ್ಯೂಮ್ ರೀ. ಅಡ್ರೆಸ್ ರೀ?
ಗೋಗಿ.
ಗೋಗಿರಿ. ಊರು ರೀ?
ರಾಂಪುರ.
ರಾಂಪುರ. ತಾಲೂಕು ರೀ?
ಸಿಂದಗಿ.
ಜಿಲ್ಲೆ ರೀ?
ಬಿಜಾಪುರ.
ಬಿಜಾಪುರ. ನಿಮ್ಮ ಗಿಡ ಹಚ್ಚಿ ಎಷ್ಟು ದಿನ ಆಯ್ತು ರೀ ಇವು?
ಇವು ಹಚ್ಚಿ 6-7 ತಿಂಗಳು ಐತ್ರಿ.
6-7 ತಿಂಗಳು ಐತ್ರಿ.
ಹ್ಞೂ.
ಅಗಿ ತಂದು ಹಚ್ಚಿರಿ?
ಹಾಂ ರೀ, ಪಾಕೆಟಿಗೆ.
ಪಾಕೆಟ್ ಅಗಿ ತಂದು ಹಚ್ಚಿರಿ. ಹಾಂ ಹಾಂ. ಎಣ್ಣೆ ಗೊಬ್ಬರ ಎಲ್ಲಿ ತಂದಿರಿ ಇವಕ್ಕೆಲ್ಲ?
ಇವು ಮೊದಲೆಲ್ಲ ನಾವು ಇಲ್ಲೇ ಬೇರೆ ಬೇರೆ ಹೊಡೆದೇವು ರೀ.
ಹಾಂ ರೀ.
ಇದೇ ಸಾರಿ ಫಸ್ಟ್ ಟೈಮ ಕ್ರಾಪಿಂಗ ಮತ್ತು ಇನ್ನೊಂದು ಕೊಟ್ಟಿದ್ರು ಅವರು.
ಕ್ರಾಪ್ ಕಿಂಗ್ ನಾವು ಕೊಟ್ಟರೆ ಹೊಡೆದಿರಿ?
ಹಾಂ.
ಹಾಂ ಹಾಂ.
ಹೊಡೆದೀವಿ. ಹೊಡೆದ ಬಳಿಕ 8-10 ದಿನದಾಗ ಭಾರಿ ಚಲೋ ಅನ್ಸದ್ರಿ ನಮಗಂತೂ.
ಹಾಂ. ಚಲೋ ಅನ್ಸದ್ರಿ.
ಹಾಂ.
ಹಾಂ, ಮೊದಲು ಗಿಡಗಳು ಹಿಂಗೆ ಇದ್ದಿಲ್ಲ ರೀ ಇದು?
ಇಲ್ಲ ಇಲ್ಲ, ಇವೆಲ್ಲ ಏನೂ ಸಳ್ಳಿ ಇದ್ದಿದ್ದಿಲ್ಲ.
ಹಾಂ ರೀ.
ಇವೆಲ್ಲ ಈಗ ಹೊಡೆದ 10-12 ದಿನಕ್ಕೆ ಪೂರಾ ಈ ಟೈಪ್ ಸಳ್ಳಿ ಬಂದವು ನೋಡ್ರಿ.
ಈ ಥರ ಬಂದ್ರಿ?
ಹಾಂ ರೀ.
ಮೊದಲು ಈ ಥರ ಇದ್ದಿಲ್ಲ ರೀ?
ಇಲ್ಲ ಇಲ್ಲ.
ಈ ಥರ ಎಲ್ಲ ಕುಡಿ ಬಂದ ಈಗ?
ಹಾಂ.
ಹ್ಞೂ ಹ್ಞೂ.
12 ದಿನದಾಗ ಈ ಟೈಪ್ ಕುಡಿ ಬಂದವು ನೋಡ್ರಿ.
ಹಾಂ ರೀ. ಈ ಟೈಪ್ ಕುಡಿ ಬಂದ್ರಿ.
ಹ್ಞೂ.
ಹಾಂ ಹಾಂ.
ಮೊದಲೇನು ಪೂರಾ ಹಿಂಗೆ ಕಗ್ಗನಂಗೆ ಇತ್ತು ರೀ ಅದು.
ಕಗ್ಗ ಹಂಗೈತ್ರಿ.
ಹ್ಞೂ, ಇಲ್ಲ ಐತೆ ನೋಡ್ರಿ ಈಗ.
ಹಾಂ.
ಈ ಟೈಪ್ ಇತ್ತು.
ಈ ಟೈಪ್ ಇತ್ತು.
ಹ್ಞೂ.
ಈಗೆಲ್ಲ ಕುಡಿ ಬಂದವ್ರಿ ಈಗ?
ಹ್ಞೂ, ಎಲ್ಲ ಕುಡಿ ಬಂದವು ಈಗ.
ಹ್ಞೂ. ಇವು ನಿಮ್ಮ ಗಿಡ ಎಷ್ಟು ಬಡ್ಡವ್ರಿ ಇವು?
226.
220 ರೀ. ಎಷ್ಟು ಪಂಪ್ ಆಗ್ಯದ ರೀ ಇದು?
ನಾಲ್ಕು ಪಂಪ್ ರೀ.
4 ಪಂಪ್ ಆಗ್ಯದ. ಎಣ್ಣೆ ಯಾರು ಕೊಟ್ಟಾರ ನಿಮಗೆ?
ಮಹಾಲಕ್ಷ್ಮಿ ಆಗ್ರೋ.
ಮಹಾಲಕ್ಷ್ಮಿ ಅಗ್ರಕೇಂದ್ರ ರಾಂಪುರ ಅವರೇ ಕೊಟ್ಟಾರ ನಿಮ್ಗೆ?
ಹಾಂ. ಹ್ಞೂ.
ಅವರೇ ಕೊಟ್ಟ ಮೇಲೆ ಅವ್ರ ತಂದು ಹೆಸ್ರ ಮೇಲೆ ಹೊತ್ತಂದು ಹೊಡೆದ್ರಿ, ಎಲ್ಲ ಕುಡಿ ಬಿಟ್ಟವ.
ಹಾಂ.
ಮೊದಲ ಈ ಥರ ಇದಿಲ್ಲ ಗಿಡ?
ಇಲ್ಲ.
ಹಾಂ ಹಾಂ. ನೋಡ ಮತ್ತೆ ಗಿಡ ನೋಡೋಣ ಬರ್ರಿ. ಇದು ಎಣ್ಣೆ ಹೊಡೆದ ಮೇಲೆ ಡಿಫ್ರೆನ್ಸ್ ಇದು. ಮೊದಲ ಈ ಥರ ಕುಡಿ ಇರ್ಲಿಲ್ಲತ್ತ, ಬಟ್ ಈಗ ಕುಡಿ ಬಂದದ. ಹ್ಞೂ, ಇಲ್ಲ ಕುಡಿ ಬಿಟ್ಟ ನೋಡ್ರಿ ಇಲ್ಲಿ.
90% ಪೂರಾ ಕುಡಿಯೋದು ರೀ.
90% ಪೂರಾ ಕುಡಿಯೋದ್ರಿ.
ಹ್ಞೂ.
ಹಾಂ, ಮೊದಲು ಯಾವ ಗಿಡ ಹಿಂಗೆ ಇದ್ದಿಲ್ಲ ರೀ ನೀವು?
ಇಲ್ಲ ಇಲ್ಲ ರೀ.
ಈಗ ಎಣ್ಣೆ ಹೊಡೆದ್ಮೇಲೆ, ಎಣ್ಣೆ ಹೊಡೆದ ಎಷ್ಟು ದಿನ ಐತ್ರಿ ಇದು?
12 ದಿನ ಆಯ್ತು ರೀ.
12 ದಿನ ಐತ್ರಿ ಇವತ್ತಿಗೆ.
ಹ್ಞೂ.
ಇವತ್ತು 12 ದಿನ ಪೂರಾ ಚೇಂಜಸ್ ಆಗ್ಬಿಟ್ಟದ.
ಹ್ಞೂ, ಚೇಂಜ್ ಆಗ್ಯದ.
ಪೂರಾ ಚೇಂಜ್ ಆಗ್ಯದ. ಮೊದಲಿದ್ದ ಗಿಡಕ್ಕೆ ಈಗ ಇದ್ದ ಗಿಡಕ್ಕಂತೂ ಭಾಳ ಡಿಫ್ರೆನ್ಸ್ ಆಗ್ಯದ.
ಭಾಳ ಡಿಫ್ರೆನ್ಸ್ ಆಗ್ಯದ ರೀ. ಹ್ಞೂ.
ಹ್ಞೂ.
ನಾವು ಇನ್ನೊಂದು ಎರಡು ಮಾಡಿಕೊಡ್ರ.
ಹ್ಞೂ, ಈ ಗಿಡ ಅಂತೂ ಪೂರಾ ಕುಡಿ ನೋಡ್ರಿ ಇದು.
ಕೊಡ್ತೀವಿ ರೀ. ಸರಿ, ಇದು ಹಿಡಿದು ಕುಡಿಯೋದು ಪೂರಾ.
ನಾ ಪೂರಾ ಕುಡಿ ಬಂದ. ಇದೆಲ್ಲ ಕುಡಿ 12 ದಿನ ಬಂದ್ರೆ ಪೂರಾ ನಿಮಗಿದು.
ಹ್ಞೂ. ಹಾಂ.
ನಾರಾಯಣ, 12 ದಿನ ಪೂರಾ ಕುಡಿ ಬಂದೈತಿನ್ರಿ.
ಹಾಂ, 12 ದಿನದಾಗ ರೀ.
ಇನ್ನು ಮಂಗಳವಾರಕ್ಕೆ 15 ದಿನ ಆತು ರೀ ಹೊಡೋದು.
ಮಾರ್ಚ್ 15 ಆತ.
ಹ್ಞೂ.
ಹ್ಞೂ ಹ್ಞೂ ಈ ಒಂದು ಡೋಸ್ ಹೊಡಿರಲ್ಲ ಇದು ಕೊಟ್ಟಿದ್ದು?
ಹಾಂ, ಒಂದು ಡೋಸ್ ಆಗಿ.
ಮೊದಲು ಬೇಕಾದ ಎಣ್ಣೆ ಹೊಡೆದ್ರೆ ಒಟ್ಟು ನಿಮ್ಗೆ ಚೇಂಜ್ ಆಗಿದ್ದಿಲ್ಲ?
ಚೇಂಜ್ ಆಗಿಲ್ಲ ರೀ. ನಾ ಬೇರೆ ಕಂಪ್ನಿ ಅಂತ ಯಾವ ಹೊಡೆದಿಲ್ಲ.
ಹಾಂ ರೀ.
ಇದು ಗೌಂಟಿನೇ ಮಾಡಿದ್ದೆ ಇದಕ್ಕೆ.
ಹಾಂ ಹಾಂ ರೀ.
ಚೇಂಜ್ ಆಗಿದ್ದಿಲ್ಲ.
ಚೇಂಜ್ ಆಗಿದ್ದಿಲ್ಲ.
ಇಲ್ಲ.
ಈಗ ಇದು ಒಂದು ಡೋಸಿಗೆ 12 ದಿನದಾಗ ಪೂರಾ ಚೇಂಜ್ ಅನ್ಸ್ಬಿಟ್ಟದ.
ಹ್ಞೂ, 12 ದಿನದಾಗ ಈ ಟೈಪ್ ಚೇಂಜ್ ಆಗ್ಯದ. ಈಗ ನೋಡಿರಿ, 12 ದಿನದಾಗ ಈ ಟೈಪ್ ಹೊಡೆದು ಬಂದದ ರೀ ಇದು.
ಹಾಂ.
ಮತ್ತು ಒಂದು ಚೂಟ್ ಐತಲ್ಲ ರೀ ಇದು.
ಒಂದು ಚೋಟ ಆಗ್ಯಾರ, ಹಾಂ ರೀ.
ಮತ್ತು ಈ ಮೊದಲೇ ಇಲ್ಲಿ ಐತಿ, ಇದು ಹೊಡೆದಿಲ್ಲ ರೀ ನಾ ಇದು.
ಏನೋ ಹೊಡಿಲ್ಲ ಅದು.
ಹೊಡಿಲಾರ್ದ ಅಷ್ಟೇ ಐತಿ ಇದು.
ಇಲ್ಲೆಲ್ಲ ವಿಡಿಯೋ ನೋಡ್ಬೋದು, ಇಲ್ಲೆಲ್ಲ ಕುಡಿ ಬಂದಲ್ಲ, ಸಣ್ಣ ಸಣ್ಣ ಚಿಗುರು ಹೊಂಟವ ಇಲ್ಲೆಲ್ಲ. 12 ದಿನ ಡಿಫ್ರೆನ್ಸ್ ಇದು.
ಇನ್ನೂ ಮಾಡ್ಕೊರಿ, ಅಲ್ಲಿ ಏನೋ ಹೊಸ ಗಿಡ ಅದ.
ಇದು ನೋಡಂಬರ್ರಿ. ಇದನ್ನು ಪೂರಾ ಕುಡಿನ ಅದ ನೋಡ್ರಿ ಇದು.
ಹ್ಞೂ, ಕುಡಿ ಕಂಪಲ್ಸರಿ ಬಿಡ್ಲಾಗ್ತಾವ್ರಿ ಎಲ್ಲ.
ಹಾಂ.
ಯಾವ ಗಿಡಕ್ಕೂ ಇಲ್ಲ ಅನ್ನಪ್ಲೇ ಇಲ್ರಿ.
ಎಲ್ಲ ಗಿಡಕ್ಕೂ ಬಿಟ್ಟವ್ರಿ.
ಹ್ಞೂ. ಅದು ಇನ್ನ ಸಣ್ಣ ದೊಡ್ಡ ಸಣ್ಣ ದೊಡ್ಡ ಅದಾವ.
100% ನಿಮ್ಗೆ ರಿಸಲ್ಟ್ ಬಂದ. ಹಾಂ ರೀ.
ಹೆಚ್ಚಕಮ್ಮ ಮತ್ತು ಒಮ್ಮೆ ಹ್ಯಾಂಗೆ ಹೊಡಿತೈತೆ ಹೊಡಿತಾವ್ರಿ.
ಇಲ್ಲಿ ಒಳ್ಳೆ ಆಗತ್ತಲ್ರಿ ಇಲ್ಲ?
ಹ್ಞೂ, ಇಲ್ಲಿ ಒಳ್ಳೆ ಆಗ್ತಾವ ರೀ.
ಹ್ಞೂ.
ಉದ್ದ ಕಿರ್ದು ಹೇಳಿ ಆಗಿದ್ದಾರೆ.
ಹಾಂ ಹಾಂ. ಮತ್ತು ಬೇರೆ ಇದ್ರೆ ಏನು ಹೇಳ್ತೀರಿ ನೀವು ಎಣ್ಣೆ ಬಗ್ಗೆ?
ಏ ಹೊಡೆ ನಿಂಬೆಕಾಯಿಗಂತೂ ಭಾರಿ ರಿಸಲ್ಟ್ ಅದ ನೋಡ್ರಿ.
ರಿಸಲ್ಟ್ ಆದರೆ ನಿಂಬಿಕೆ ಹೊಡ್ಕೋತ ಹೇಳ್ತೀರಿ ನೀವು?
ಹಾಂ. 100% ರೀ.
ಹಾಂ ರೀ. ನಿಮ್ಮವ್ರು ಚಲೋ ಅನ್ಸಲ್ಲ ರೀ?
ಹಾಂ, ನಮಗಂತೂ ಪರ್ಫೆಕ್ಟ್ ರೀ.
ಹಾಂ, ಸರಿ.